ಈ ಮಾಲಿನಿ ದೇವಿ ಮಗಳು ಎಲ್ಲಾ ತರ ಸೀರೆ ಉಟ್ಕೊಂಡು ಅಲಂಕಾರ ಮಾಡ್ಕೊಂಡು ಗಂಡುಗಳ ಮುಂದೆ ತಲೆ ತಗ್ಗಿಸ್ಕೊಂಡು, ಏನಮ್ಮ ನಿನಗೆ ಕಾಫಿ ಮಾಡಕ್ ಬರುತ್ತಾ, ಹಾಡ್ ಹೇಳಕ್ ಬರುತ್ತಾ, ಅಡ್ಗೆ ಮಾಡಕ್ ಬರುತ್ತಾ ಅಂತ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಗತಿ ಬಂದಿಲ್ಲ. ಅಮೃತ ಮಹಲ್ ಈ ಮಾಲಿನಿ ದೇವಿ ಮಗಳ ಕೈ ಹಿಡಿಯೋ ಗಂಡು ಪುಣ್ಯ ಮಾಡಿರ್ಬೇಕು. ಉಸಿರಿರೋವರೆಗೂ ಅವಳ ಸೆರಗಿಡ್ಕೊಂಡು ಓಡಾಡೋ ಮನೆ ಅಳಿಯನಾಗಿರ್ಬೇಕು.
ಅಂಥ ಗಂಡನ್ನ ದುಡ್ಡು ಕೊಟ್ಟು ಕೊಂಡುಕೊಳ್ಳೋದಕ್ಕೋಸ್ಕರನೇ ಈ ಸ್ವಯಂವರನ ಏರ್ಪಡಿಸಿರೋದು.
ರಾಜಮೋಹನ್, ರಾಜಮೋಹನ್, ರಾಜಮೋಹನ್.
ಈ ಶುಭ ಸಂದರ್ಭದಲ್ಲಿ ನಾನು, ನೀವು ಎಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಬಹಳಷ್ಟು ಸಂತೋಷವಾಗ್ತಿದೆ ನನಗೆ. ಅಷ್ಟೇ ಅಲ್ಲ, ಈ ಒಂದು ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನ್ ಹೇಳ್ಬೇಕು ಒಂದು ಗೊತ್ತಾಗ್ತಿಲ್ಲ. ಅದೃಷ್ಟ ನಮ್ಮ ಕೈಯಲ್ಲೇನಿದೆ, ಎಲ್ಲ ಮೇಲಿದ್ದ ನೋಡಿ ಅವನ ಕೈಯಲ್ಲಿದೆ. ಇಲ್ಲಿ ಸ್ವಯಂವರ ನಡೀತಾ ಇದೆ ಅಂತ ಗೊತ್ತಾಯ್ತು. ನನ್ನ ಅದೃಷ್ಟ ಪರೀಕ್ಷೆ ಮಾಡೋದಕ್ಕೆ ನಾನ್ ಬಂದೆ. ನಾನು ಕೋಟಿಗೊಬ್ಬ ಯಜಮಾನ, ಸಿಂಹಾದ್ರಿಯ ಸಿಂಹ, ಹೃದಯವಂತ. ಯಾಕೆಂದ್ರೆ ನನ್ನ ಸ್ಟೈಲೇ ಬೇರೆ, ನಾನೇ ಬೇರೆ. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಕನ್ಫ್ಯೂಸ್ ಆಗ್ತಿದ್ದೀರ ತಾನೆ? ನೀವೆಲ್ಲರೂ ಅದೃಷ್ಟ ಪರೀಕ್ಷೆ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀರಾ. ಅದೇ ತರ ನಾನು ಕೂಡ ನನ್ನ ಅದೃಷ್ಟ ಪರೀಕ್ಷೆ ಮಾಡೋದಕ್ಕೆ ಬಂದಿದ್ದೀನಿ. ಅದೃಷ್ಟ ಯಾರ ಕೈಯಲ್ಲಿದೆ? ದೇವ್ರ ಕೈಯಲ್ಲಿದೆ. God is great, I am God, God is great. Okay.
ನಮಗ್ ಬೇಕಾಗಿರೋದು ಒರಿಜಿನಲ್, ನಿಮ್ಮ ಹಾಗೆ ಮಿಮಿಕ್ರಿ ಮಾಡೋರಲ್ಲ. ಇವ್ರನ್ನ ಕರ್ಕೊಂಡೋಗಿ ಗಾಂಧಿನಗರದಲ್ಲಿ ಮೋತಿ ಮಾಲ್ ಹತ್ರನೂ ಕಾನಿಷ್ಕ ಹತ್ರನೂ ಬಿಟ್ಬಿಡಿ.
ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಯಾವುದು?
ಜನ್ಮ ಕೊಟ್ಟ ತಾಯಿ.
ಅಲ್ಲ, ಹೆಣ್ಣು ಕೊಟ್ಟ ಅತ್ತೆ.
ನೆಕ್ಸ್ಟ್.
ನೂರಾರು ಜನರ ಸಂಪರ್ಕ ಬೇಕು ಅಂದ್ರೆ ನೀನೇನ್ ಮಾಡ್ತೀಯಾ?
ಸ್ನೇಹ ಬೆಳೆಸ್ತೀನಿ.
ಅಲ್ಲ, ಹಣ ಹಣ ಗಳಿಸ್ಬೇಕು.
ನೆಕ್ಸ್ಟ್.
ಜೀವನದಲ್ಲಿ ಮನುಷ್ಯ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಹಣ ಹಣ ಸಂಪಾದನೆ ಮಾಡ್ಬೇಕು.
ಅಲ್ಲ, ಹೆಂಡತಿ ಪ್ರೀತಿ ಗಳಿಸ್ಬೇಕು.
ನೆಕ್ಸ್ಟ್.
ಹಲೋ, ಯಾರು?
ನಾನು ಪ್ರಿನ್ಸಿಪಾಲ್ ಮಾತಾಡ್ತಾ ಇದ್ದೀನಿ.
ಈಗ ಟೈಮ್ ಎಷ್ಟು?
5 o'clock.
5 PM.
PM ಅಲ್ಲ, 5 AM.
What? 5 AM phone ಮಾಡ್ತಾ ಇದ್ದೀರಲ್ಲ, ಬುದ್ಧಿ ಇದೆಯಾ ನಿಮ್ಗೆ?
ಬುದ್ಧಿ ಇದೆ. ಇವತ್ತು ಅರ್ಲಿ ಮಾರ್ನಿಂಗ್ 6 o'clockಗೆ ಕಾಲೇಜ್ ಇಟ್ಕೊಂಡಿದ್ದೀನಿ.
ವಾಟ್? ನನ್ನ ಪರ್ಮಿಷನ್ ಇಲ್ಲದೆ ಟೈಮ್ ಫಿಕ್ಸ್ ಮಾಡೋದಕ್ಕೆ ನೀನ್ ಯಾವನೋ?
I am the principal of this college. ಬೆಳಿಗ್ಗೆ 6 ಗಂಟೆಗೆ ಸರಿಯಾಗಿ ಕಾಲೇಜಿಗೆ ಬರಬೇಕು. ಇಲ್ಲದೆ ಹೋದ್ರೆ I will debar you from the college. Understand?
Hello,
Okay okay,
ಏ, ಯಾರನ್ನ ಕೇಳಿ ನೀವು ಕಾಲೇಜ್ನ ಬೆಳಗ್ಗೆ 6 ಗಂಟೆಗೆ ಓಪನ್ ಮಾಡಿದ್ರಿ?
stop it. I am the principal of this college. After all you are a student. ಯಾರು ನಿನಗೆ ಪರ್ಮಿಷನ್ ಕೊಟ್ಟಿದ್ದು ಒಳಗಡೆ ಬರೋಕೆ?
ವಾಟ್? ನನ್ನ ಕಾಲೇಜಲ್ಲಿ ನಾನ್ ಎಂಟರ್ ಆಗೋದಕ್ಕೆ ನಿನ್ ಪರ್ಮಿಷನ್ ತಗೋಬೇಕಾ?
ಸರ್ ಸರ್, ನನ್ ಪರ್ಮಿಷನ್ ಇಲ್ಲದೆ ಇವ್ರು ಒಳಗಡೆ ಬಂದಿದ್ದಾರೆ. ಇವ್ರ ಹತ್ರ ಏನ್ ಸರ್ ಮಾತು? ಹೊರಗಡೆ ಕಳಿಸಿ ಸರ್.
You rascal!
ಏಯ್, ವರ್ಷಕ್ಕೊಂದ್ಸರ್ತಿ ಕಾಲೇಜ್ ಮ್ಯಾನೇಜ್ಮೆಂಟು ಚೇಂಜ್ ಆಗ್ತಾನೆ ಇರುತ್ತೆ. ದಾನಿಗಳು ಯಾರು ಬೇಕಾದರೂ ದತ್ತು ತಗೋಬಹುದು, ಮ್ಯಾನೇಜ್ ಮಾಡಬಹುದು. ಇದೇನು ನಿಮ್ ಲೈಫ್ ಟೈಮ್ ಪ್ರಾಪರ್ಟಿ ಅನ್ಕೊಂಡ್ರಾ? ಇನ್ನು ಮುಂದೆ ಈ ಕಾಲೇಜಿನ ಮೇಲೆ ನಿಮಗೆ ಯಾವ ಅಧಿಕಾರನೂ ಇಲ್ಲ. ಮಹಾನ್ ದಾನಿಗಳೊಬ್ರು ಈ ಕಾಲೇಜಿನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಯಾರು? Who is he?
Raja, Yuvaraja, Shivaraja, son of Ranadheera Kanteerava from London.